Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅದನ್ನು ಪಾರ್ಟ್ ಟೈಮ್ ರೋಲ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇದನ್ನ ಯಾರು ಬೇಕಾದರೂ ಮಾಡ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಹೌಸ್ ವೈಫ್ಗಳಾಗಿರ್ಬೋದು, ಮತ್ತು ನೀವೇನಾದರೂ ಆಲ್ರೆಡಿ ಸ್ಯಾಲ್ರಿಡ್ ಎಂಪ್ಲಾಯ್ ಆದರೂ ಕೂಡ ನೀವು ಇದು ಜಾಬ್ ಮಾಡ್ಬೋದು. ಸೆಲ್ಫ್ ಎಂಪ್ಲಾಯ್ಡ್ ಕೂಡ ಆಗಿದ್ರು ಕೂಡ ಈ ಜಾಬ್ನ ಮಾಡ್ಬೋದು. ಏಕೆಂದರೆ ಇದು just one to two hours ಅಥವಾ ಟೂ ಟು ತ್ರೀ ಅವರ್ಸ್ ಮಾಡಿದ್ರೆ ಸಾಕು ಇದು ರೋಲು. ಸೊ ಇವ್ರ ಕಡೆ ಇದು ಯಾವುದು ಅಂತ ಅಂದರೆ ಜಿಯೋ ಕಂಪ್ನಿಯವ್ರ ಕಡೆಯಿಂದ ಬರ್ತಾ ಇರೋದು ಪಾರ್ಟ್ ಟೈಮ್ ರೋಲ್ ಇದು. ಇದೊಂದು good opportunity for everyone actually. So ನೀವೇನಾದರೂ ಎಕ್ಸ್ಟ್ರಾ ಮತ್ತು ಬರ್ತಾ ಇರೋ ಸ್ಯಾಲ್ರಿ ಜೊತೆ ಇನ್ನು ಎಕ್ಸ್ಟ್ರಾ ಇನ್ಕಮ್ ಏನಾರು ಅರ್ನ್ ಮಾಡಬೇಕು ಅಂತ ಇದ್ದರೆ ಈ ರೋಲ್ಗೆ ಅಪ್ಲೈ ಮಾಡ್ಬೋದು ನೀವು ಆರಾಮಾಗಿ. ಮತ್ತು ಈ ಕ ಜಾಬ್ಗೆ ಅಪ್ಡೇಟ್ ಏನೇ ಕೊಟ್ಟರು ನಾ ಈ ವಿಡಿಯೋದಲ್ಲಿ ಇದು completely available from publicly available ವೆಬ್ಸೈಟಿಂದ ಆಗಿರುತ್ತೆ. ಮತ್ತು ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ. ಮತ್ತು ನನಗೂ ಕಂಪ್ನಿಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ನೀವು ಜಾಬ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನಿಮ್ಮದೇ ಆದ ಒಂದು ವೆರಿಫಿಕೇಷನ್ ಮಾಡಿ ಕೂಡ ಅಪ್ಲೈ ಮಾಡಿ. ಸೊ ಇಲ್ಲಿ ಯಾವುದೇ ಇನ್ಫಾರ್ಮೇಷನ್ ಕೊಟ್ಟು ಜೆನ್ಯೂನ್ ಮತ್ತು ಅಕ್ಯುರೇಟ್ ಇನ್ಫಾರ್ಮೇಷನೇ ಆಗಿರುತ್ತೆ. ಸೊ ನೀವು ಒಂದು ಸಲ ವೆರಿಫೈ ಮಾಡಿ ಅಪ್ಲೈ ಮಾಡಿ. ಮತ್ತು ರಿಕ್ರೂಟ್ಮೆಂಟ್ ಪ್ರೊಸೆಸ್ಸಲ್ಲಿ ಯಾರಾದ್ರು ಅಮೌಂಟ್ ಕೇಳಿದರೆ ಯಾರಿಗೂ ಕೊಡಬೇಡಿ actually. So direct like M N C ಕಂಪ್ನೀಲಿ ಯಾವ ಥರ ಅಂತಂದರೆ ಯಾರನ್ನು ಥರ್ಡ್ ಪಾರ್ಟಿಯಿಂದ ಹೈಯರ್ ಮಾಡಲ್ಲ ಮೋಸ್ಟು. ಸೊ ಅವರೇ ಓನಾಗಿ ಹೈಯರ್ ಮಾಡ್ತಾರೆ. ಸೊ ಹಂಗಾಗಿ ಯಾರನ್ನು ದುಡ್ಡು ಕೇಳಲ್ಲ ರಿಕ್ರೂಟ್ಮೆಂಟ್ ಪ್ರೋಸೆಸ್ಸಲ್ಲಿ. ಸೊ ಬಿ ಅವೇರ್, ಓಕೆನಾ? ಯಾರಿಗೂ ದುಡ್ಡು ಕೊಟ್ಟು ಆಮೇಲೆ ಮೋಸ ಹೋಗಿ ಆಮೇಲೆ ಚಾನಲಲ್ಲಿ ಬಂದು ಕಮೆಂಟ್ ಹಾಕ್ಬೇಡಿ ಫೇಕು ಗೀಕು ಅಂತ. ಸೊ ನಮ್ಮದು ಟ್ಯಾಲೆಂಟ್ ಇರಬೇಕು, ನಮ್ಮ ಸ್ಕಿಲ್ಸ್ ಇರಬೇಕು, ನಮ್ಮ ರೆಸ್ಯೂಮೆ ಫಿಟ್ ಇರಬೇಕು. ಜಸ್ಟ್ ನನ್ನ ಡಿಗ್ರಿ ಆಗಿದೆ, ನಾನು ಕೆಲಸ ತಗೊಳ್ಳಿ ಅಂದರೆ ಖಂಡಿತ ಯಾರೂ ಕೆಲಸ ತಗೊಳ್ಳಲ್ಲ. ಅವಾಗ ಇವಾಗ ತುಂಬ ಲೈಕ್ ಲೇ ಆಫ್ಗಳಾಗ್ತಾಯಿದೆ. ನಮ್ಮ ಸ್ಕಿಲ್ಸ್ ಕೂಡ ಹಂಗೆ ಅಪ್ಡೇಟ್ ಮಾಡ್ಕೊತಾನೆ ಇರಬೇಕು. ಸೊ ಸ್ಕಿಲ್ಸ್ನ ಅಪ್ಡೇಟ್ ಮಾಡ್ಕೊಂಡು ಕೂಡ ಅಪ್ಲೈ ಮಾಡಿ. ಎಲ್ರಿಗೂ ಆಲ್ the best. ಈಗ ಜಾಬು ಏನು ಜಾಬು ಹೆಂಗೆ ಅಪ್ಲೈ ಮಾಡೋದು ಅಂತ ಎಲ್ಲ ನೋಡೋಣ ಬನ್ನಿ.
ಈ ಕಂಪ್ನಿ ಬಂದ್ಬಿಟ್ಟು ನೋಡಿ, ರಿಮೋಟ್ ಟೀಮ್ಸ್ ಅಂತ ಹೇಳ್ಬಿಟ್ಟು ಇವರು ಟ್ರಾನ್ಸ್ಕ್ರಿಪ್ಷನಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಫೈನಾನ್ಸ್ ರೋಲು ಮತ್ತು ರಿಮೋಟ್ ಪೊಸಿಷನ್ ಆಗಿರುತ್ತೆ. ಇದು ನೋಡಿ, ಪಾರ್ಟ್ ಟೈಮ್ ರೋಲ್ ಆಗಿತ್ತೆ. ರಿಮೋಟ್ ಪೊಸಿಷನ್ ಅಂದರೆ work from home part time ರೋಲ್ಗೆ ಇದು ಹೈಯರ್ ಮಾಡ್ತಾ ಇರೋದು. ಸೊ ಇದು ಏನೇನು ಡಿಸ್ಕ್ರಿಪ್ಷನ್ ಏನಿದೆ, ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ಇನ್ನು ಅಬೌಟ್ the role ನೋಡೋದಾದರೆ, ಏನು ಮಾಡ್ತೀವಿ ಈ ರೋಲಲ್ಲಿ, ಆ್ಯಕ್ಚುಲ್ ನಮ್ದು ಏನು ವರ್ಕ್ ಇರುತ್ತೆ ಅಂತ ಅಂದರೆ, what will what you will do ಅಂತಂದರೆ, you are the expert human verify for an advanced A I ಅಂತಂದರೆ ಇದೆಲ್ಲ ಎ ಐ ಟ್ರೈನ್ ಮಾಡೋಕ್ಕೇ ಈ ರೋಲು, ಓಕೆನಾ? ಇದು ಹೈಯರ್ ಮಾಡ್ತಾ ಇರೋದು. ಸೊ ವೆರಿಫೈ ಎಕ್ಸ್ಪರ್ಟ್ ಆಗಿರಬೇಕು. You will not be not transcribe from scratch. Your job is to take a A I generated financial transcription and make them hundred percent accurate ಅಂತೆ. ಅಂದರೆ ಸ್ಕ್ರ್ಯಾಚಿಂದ ಏನು ನಾವು ಟ್ರಾನ್ಸ್ಲೇಟ್ ಮಾಡೋದಿಲ್ಲ ಇಲ್ಲಿ ಅಂತ ಅಂದರೆ, ಆಲ್ರೆಡಿ ಎ ಐ ಟ್ರೈನ್ ಆಗಿದೆ, ಅದು ಒಂದು ಫೈನಾನ್ಷಿಯಲ್ ಏನಾದರೂ ಶೀಟ್ನ ಪ್ರೊಡ್ಯೂಸ್ ಮಾಡಿಕೊಡುತ್ತೆ ನೋಡಿ. ಆ ಶೀಟಲ್ಲಿ ಕ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಸಿ ಇದೆಯಾ, ಎಲ್ಲ ಕರೆಕ್ಟಾಗಿ ಇದೆಯಾ ಅಂತ ಚೆಕ್ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ ಎಡಿಟ್ ಆ್ಯಂಡ್ ಕರೆಕ್ಟ್.
Fix errors in financial terms, numbers and speakers ಅಂತಂದರೆ ಅವ್ರು ಅದು ಜನ್ರೇಟ್ ಮಾಡಿ ಕೊಟ್ಟಿರುತ್ತಲ್ಲ ಎ ಐ, ಅದರಲ್ಲಿ ಎಲ್ಲನೂ ವೆರಿಫೈ ಮಾಡಬೇಕಾಗಿರುತ್ತೆ. ಅಂತಂದರೆ ಏನಾದರೂ ತಪ್ಪಿದರೆ ಎಲ್ಲನೂ ನಾವು ಅಪ್ಡೇಟ್ ಕೂಡ ಮಾಡಬೇಕು ಇಲ್ಲಿ. ಇಲ್ಲಿ ವೆರಿಫೈ ಆಡಿಯೋ ನೋಡೋದಾದರೆ, meticulously check the text against the audio to ensure ninety nine percent of accuracy. ಆಡಿಯೋದಲ್ಲಿ ಆಲ್ಮೋಸ್ಟ್, ಯಾಕೆಂದರೆ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಸಿ ಅಚೀವ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಒಂದೊಂದು ಸಲ ಕೇಳಿಸೋದಿಲ್ಲ, ಏನಿಲ್ಲ ಅಲ್ಲ. So at least ninety nine percent ಆದ್ರೂ ನಾವು ಅಚೀವ್ ಮಾಡಬೇಕು ಆಡಿಯೋದಲ್ಲಿ. ಅಂತಂದರೆ ಅವರು ಹೇಳಿರೋದಕ್ಕೂ ಇಲ್ಲಿ ರಿಟನ್ ಟೆಸ್ಟಲ್ಲಿ ಇರೋದಕ್ಕೂ ಕರೆಕ್ಟಾಗಿ ಇದೆನಾ ಅಂತ ವೆರಿಫೈ ಮಾಡಬೇಕು, ರಿಟನ್ ಫಾರ್ಮಲ್ಲಿ ಇರೋದನ್ನು, ಆಡಿಯೋ ಫಾರ್ಮಲ್ಲಿ ಇರೋದನ್ನು. ಮತ್ತು ಟ್ರೈನ್ the A ಇವಾಗ correction directly train the A I platform helping to improve. ಅಂತಂದರೆ ಎ ಐ ಅಂದರೆ ಅದು ಫೈನಾನ್ಷಿಯಲ್ ಹಾಗೆ ಏನಾರು ಅಡ್ವೈಸ್ ತೊಗೊಳಕ್ಕೆ ಇನ್ ಫ್ಯೂಚರಲ್ಲಿ ನಾವು ಟ್ರೈನ್ ಮಾಡಬೇಕಾಗಿರುತ್ತೆ. ಸೊ ನಾವು ಅದಕ್ಕೆ ಏನಾದ್ರು ನಮ್ದು ಕರೆಕ್ಷನ್ಸ್ ಏನಾರು ಇದ್ದರೆ ಅದನ್ನೆಲ್ಲ ಕರೆಕ್ಟ್ ಮಾಡಿಬಿಟ್ಟು ಅದಕ್ಕೆ ಕೂಡ ಟ್ರೈನ್ ಮಾಡಬೇಕಾಗಿರುತ್ತೆ. ಮತ್ತು ಹ್ಯಾಂಡಲ್ ಸೆಕ್ಯೂರ್ ಡಾಟಾ ಅಂದರೆ upload style guidelines and maintain strict confidentiality. ಅಂತಂದರೆ ಇದೇ ಸ್ಟೈಲಲ್ಲಿ ಬರಿಬೇಕು ಅಂತ ಇರುತ್ತೆ ನೋಡಿ ಎಷ್ಟೊಂದು ಡಾಕ್ಯುಮೆಂಟ್ಸ್ ಎಲ್ಲ. ಸೊ ಅದೇ ಸ್ಟೈಲಲ್ಲಿ ಇರಬೇಕು. ಮತ್ತು ಇದು ಯಾವುದೇ ಡೇಟಾನ ಯಾರಿಗೂ ಶೇರ್ ಕೂಡ ಮಾಡಬಾರ್ದು ಅಂತ ಕೂಡ ಮೆನ್ಷನ್ ಮಾಡೋರು ಇಲ್ಲಿ. ಇನ್ನು ನೋಡೋದಾದರೆ, what will you get future get a future proof skills ಅಂತ ಕೂಡ ಹೇಳಿದ್ದಾರೆ. Learn to edit for one the world most advance A I platform. ಅಂತಂದರೆ ಇದೊಂದು ಅಡ್ವಾನ್ಸ್ ಎ ಐ ಪ್ಲ್ಯಾಟ್ಫಾರ್ಮ್ ಆಗಿರುತ್ತೆ. ಸೊ ಎಡಿಟ್ ಮಾಡೋದು ಕಲ್ತ್ಕೋತೀರಾ. This is fully remote ಮತ್ತು ಇಂಡಿಪೆಂಡೆಂಟ್ ಕಾಂಟ್ರಾಕ್ಟ್ ರೋಲ್ ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿ ಟೈಮಿಂಗ್ಸ್ ಇರೋಲ್ಲ, ನಿಮ್ಗೆ ಯಾವಾಗ ಫ್ರೀ ಆಗ್ತೀರಾ ಅವಾಗ ಮಾಡ್ಕೋಬೋದು ಈ ರೋಲು. ಮತ್ತು ಇಲ್ಲಿ ಪರ್ಫಾರ್ಮೆನ್ಸ್ ಬೇಸ್ಡ್ ಸ್ಯಾಲ್ರಿ ಇರುತ್ತೆ. Pay base based on the audio hours you complete. ಎಷ್ಟು ಆಡಿಯೋ ಕಂಪ್ಲೀಟ್ ಮಾಡಿರ್ತೀವಿ ಅದ್ರ ಮೇಲೆ depend. With active editor earning around thirty seven thousand per ಮಂತ್ವರೆಗೂ earn ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಮತ್ತು ಅದ್ರ ಜೊತೆ ಬೋನಸ್ ಕೂಡ ಕೊಡ್ತೀವಿ, ಬೇರೆ ಬೇರೆ ಬೋನಸ್ ಅಂತ ಕೂಡ ಮೆನ್ಷನ್ ಮಾಡೋರೆ. ಇನ್ನು how we are higher ಅಂತಂದರೆ ಯಾವ ಥರ ಅವ್ರು ಹೈಯರ್ ಮಾಡ್ತಾರೆ, ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಿದ್ದಾರೆ ಅಂತ ಅಂದರೆ, we hire based on the skills, not resume. ಇಲ್ಲಿ ಯಾವುದೇ ರೀತಿ ರೆಸ್ಯೂಮೆ ಏನು ಬೇಕಾಗಿಲ್ಲ ನಮಗೆ ಅಂತ ಕೂಡ ಹೇಳಿದ್ದಾರೆ. Our simple two step process is fast and and practual practical ಅಂತ ಅಂದರೆ ಫಾಸ್ಟಾಗಿರುತ್ತೆ, ಪ್ರಾಕ್ಟಿಕಲ್ ಆಗು ಇರುತ್ತೆ ಅಂತ ಕೂಡ ಹೇಳಿದ್ದಾರೆ. The skills challenge and online test of your financial knowledge and editing skills. ಅಂತಂದರೆ ಇಲ್ಲಿ ಬೇಕಾಗಿರುತ್ತೆ ಮೇಯ್ನಾಗಿ ಫೈನಾನ್ಷಿಯಲ್ ಸ್ಕಿಲ್ಸ್ ಮತ್ತು ಎಡಿಟಿಂಗ್ ಸ್ಕಿಲ್ಸ್ ಅಲ್ವಾ? ಸೊ ಇವೆರಡರ ಮೇಲೆ ಟೆಸ್ಟ್ ಇರುತ್ತೆ ಅಂತ ಕೂಡ ಹೇಳೋರಷ್ಟೇ. ಇನ್ನು paid orientation: if you pass, you are invited to paid hands on orientation to work on real task ಅಂತ ಕೂಡ ಹೇಳಿದ್ದಾರೆ. That's that's it. We focus on your work, not traditional interview. ಅಂದರೆ ನೆಕ್ಸ್ಟ್ ಯಾವುದೇ ರೀತಿ ಇಂಟರ್ವ್ಯೂ ಕೂಡ ಇರೋದಿಲ್ಲ, ಜಸ್ಟ್ ಟೆಸ್ಟ್ ಆದರೆ ಸಾಕು.
ನೆಕ್ಸ್ಟ್ ನೋಡೋದಾದ್ರೆ what we are looking for this role is for you if you have a flawless written English and strong financial knowledge ಅಂತಂದರೆ ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿಲ್ಲ, ಬಟ್ ಇಂಗ್ಲೀಷ್ ಬರಲೇಬೇಕು ಮ್ಯಾಂಡೇಟರಿ, ಮತ್ತು ಫೈನಾನ್ಷಿಯಲ್ ನಾಲೆಜ್ ಕೂಡ ಇರಲೇಬೇಕು ಅಂತ ಹೇಳಿದ್ದಾರೆ. ಮತ್ತು you are obsessed with the detail and especially with number ಅಂತಂದರೆ ನಂಬರ್ ಮ್ಯಾಥ್ಸ್ ಎಲ್ಲ ಚೆನ್ನಾಗಿ ಮಾಡೋಕ್ಕೆ ಬರೋರು ಈ ರೋಲ್ಗೆ ಅಪ್ಲೈ ಮಾಡ್ಬೋದು. ಮತ್ತು ಇಲ್ಲಿ ಕಾನ್ಫಿಡೆನ್ಷಿಯಲಿಟಿನ ಮೇಂಟೈನ್ ಮಾಡಬೇಕಾಗಿರುತ್ತೆ. ಮತ್ತು ಸ್ಟೇಬಲ್ ಇಂಟರ್ನೆಟ್ ಇರಬೇಕು ನಾವು ಈ ವರ್ಕ್ ಮಾಡೋಕ್ಕೆ. ಇಲ್ಲಿ twenty M B P S ಆದ್ರೂ ನಾವು ನೆಟ್ಟಲ್ಲಿ ಅಪ್ಲೋಡ್ ಮಾಡೋಷ್ಟು ನಮ್ಮದು ನೆಟ್ಟು ಸಪೋರ್ಟ್ ಮಾಡಬೇಕಾಗಿರುತ್ತೆ. ಮತ್ತು ಪ್ರೈವೇಟ್ ಮತ್ತು ವರ್ಕ್ ಸ್ಪೇಸ್ ಇರಬೇಕು, ಗುಡ್ ಇಯರ್ಫೋನ್ಸ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. We contact top global talent in this you know with the world class com companies. This isn't isn't just a transcription, it is a chance to be human expert behind the cutting edge A ಅಂತ ಕೂಡ ಹೇಳಿದ್ದಾರೆ. ಈಗ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಅಪ್ಲೈ ಅಂತ ಕೊಡೋಣ. ಅಪ್ಲೈ ಅಂತ ಕೊಟ್ಟರೆ ಇಲ್ಲಿ ನೋಡಿ ರಿಮೋಟ್ ಟೀಮ್ಸ್ ಅಂತ ಇದೆ. Join the A I revolution remote editor annotator ಅಂತ. This is not a typing job, this is a detail oriented professional to partner with A I ಅಂತ ಕೂಡ ಹೇಳಿದ್ದಾರೆ. ಅವ್ರ ಅವ್ರ ಮಿಷನ್ ಏನು ಅಂತ ಅಂದರೆ, your mission is to perfect A I generated transcription. You won't just edit, you will annotate and label the text by tagging speaker ಅಂತಂದರೆ ಜಸ್ಟ್ ಕರೆಕ್ಟ್ ಮಾಡಲ್ಲ, ಮತ್ತು ಅದರಿಂದ ಲೇಬಲ್ ಎಲ್ಲ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ವರ್ಕ್ ಫ್ರಮ್ ಎನಿವೇರ್ ಆಗಿರುತ್ತೆ, ಫುಲ್ ಟೈಮ್ ಅರ್ನ್ ಏನು two thirty eight audio per hour ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಸ್ಟೇಬಲ್ ಮತ್ತು ಹೈ ವ್ಯಾಲ್ಯೂ ಕಾಂಟ್ಯಾಕ್ಟ್ ಇರಬೇಕು. No experience needed. We hire for mindset student, teacher and professional who are are all welcome ಅಂತ ಹೇಳಿದ್ದಾರೆ. ಈಗ ಅಪ್ಲೈ ಮಾಡೋಣ, ಫೈವ್ ಮಿನಿಟ್ಸ್ ತಗೊಳುತ್ತೆ ಇದು ಅಪ್ಲೈ ಮಾಡೋಕ್ಕೆ ಅಂತ ಹೇಳಿದ್ದಾರೆ. ವೇರ್ your best ಅಂತ ಕಂಟ್ರಿ ಕೇಳ್ತಿದ್ದಾರೆ. ಸೊ ನೀವು ಯಾವ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ಕಂಟ್ರೀಲಿ ಇದ್ದೀರಾ ಅದು ಹಾಕ್ಕೊಳ್ಳಿ. ನೆಕ್ಸ್ಟು ಇಂಡಿಯಾ ಅಂದ್ಬಿಟ್ಟು ನೆಕ್ಸ್ಟು ಪ್ರೈಮರಿ ಲ್ಯಾಂಗ್ವೇಜ್ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ನಿಮಗೆ ಇಲ್ಲಿ ಇಂಗ್ಲೀಷ್ ಕೇಳಿರೋದ್ರಿಂದ ಇಂಗ್ಲೀಷ್ ಹಿಂದಿ ಅಂತ ಹಾಕ್ಬಿಟ್ಟು ನೆಕ್ಸ್ಟ್ ಇದು ಮಾಡ್ಕೊಳ್ಳಿ. Any other language fluent select, English ಬಿಟ್ಟು ಬೇರೆ ಯಾವ್ದಾದ್ರು ಬರುತ್ತಾ ಅಂತ ಕೇಳಿದ್ದಾರೆ. ಸೊ ಗೊತ್ತಿದ್ರೆ ಹಾಕ್ಕೊಳ್ಳಿ, ನಮ್ಗೆ ಬರಲ್ಲ. ಅಲ್ಲಿ ಪ್ರೀವಿಯಸ್ ಡೇಟಾ ಅನೋಟೇಷನ್ ಎಡಿಟಿಂಗ್ ಏನಾದರೂ ಎಕ್ಸ್ಪೀರಿಯನ್ಸ್ ಇದೆಯಾ ಅಂತ ಕೇಳ್ತಿದ್ದಾರೆ. ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ನೆಕ್ಸ್ಟು
ಇಲ್ಲೊಂದು ಆಡಿಯೋ ಸ್ಕ್ರಿಪ್ಟ್ ಕೊಟ್ಟವ್ರೆ ಆಯಿತಾ, ಏಯ್ಟ್ ಸೆಕೆಂಡು. ಅದನ್ನ ಕೇಳಿಸ್ಕೊಂಡು ನಾವು ಅವ್ರು ಏನು ಹೇಳೋರೆ ಅಂತ ಬರಿಬೇಕಾಗಿರುತ್ತೆ.
Have you completely converted your top ten thousand accounts from vSphere to the entire vSphere?
So ಕೇಳಿಸ್ಕೊಂಡು ಬರ್ಬಿಟ್ಟು next ಕೊಡಬೇಕು.
So ಇಲ್ಲಿ ನಮ್ಮದು ಇಮೇಲ್ ಅಡ್ರೆಸ್ ಕೇಳ್ತಾ ಇದ್ದಾರೆ. ಸೊ ಇಮೇಲ್ ಅಡ್ರೆಸ್ ಕೊಡಬೇಕು. ಇಲ್ಲಿ ನಮ್ಮ ರೆಸ್ಯೂಮಿನ ಅಪ್ಲೋಡ್ ಮಾಡೋಕ್ಕೆ ಕೇಳ್ತಿದ್ದಾರೆ, ರೆಸ್ಯೂಮಿನ ಅಪ್ಲೋಡ್ ಮಾಡ್ಕೊಳ್ಳಿ. ನೆಕ್ಸ್ಟು ನಮ್ಮದು ಫಸ್ಟ್ ನೇಮ್ ಲಾಸ್ಟ್ ನೇಮ್ ಎಲ್ಲ ಕೇಳ್ಕೊಂಡು ಹೋಗ್ತಾರೆ ಇಲ್ಲಿಂದ. ನೆಕ್ಸ್ಟು ಲಾಸ್ಟ್ ನೇಮ್ ಕೂಡ ಕೇಳ್ತಿದ್ದಾರೆ, ಅದು ಹಾಕೊಳ್ಳೋಣ.
ಇಲ್ಲಿ ಫೋನ್ ನಂಬರ್ ಕೂಡ ಕೊಡಬೇಕಾಗಿರುತ್ತೆ. ಇಲ್ಲಿ ಕಂಟ್ರಿ ಸೆಲೆಕ್ಟ್ ಮಾಡ್ಕೊಳ್ಳಿ ಇಂಡಿಯಾ ಅಂತ, ಆಮೇಲೆ ಫೋನ್ ನಂಬರ್ ಕೊಡಬೇಕು. So were you referred by someone ಅಂತ ಕೇಳ್ತಿದ್ದಾರೆ, ಎಸ್ ಹಾಕೊಳ್ಳಿ. ಸೊ ಓಕೆ ಕೊಡೋಣ. ನೆಕ್ಸ್ಟು ಇಲ್ಲಿ ರೆಫರ್ಡ್ ಬೈ ನೋ ಕೊಡೋಣ, ಯಾಕೆಂದರೆ ಅವ್ರ ಕಂಪ್ನಿಯವ್ರನ್ನ ಕೇಳ್ತಾ ಇದ್ದಾರೆ, ನಮ್ಗೆ ಆ ಕಂಪ್ನಿಯವ್ರು ಯಾರು ಗೊತ್ತಿಲ್ಲ. ಸೊ ಇಲ್ಲಿ ಓಕೆ ಕೊಟ್ಕೊಂಡು ನೆಕ್ಸ್ಟ್ ಹಾಕಬೇಕು. ಅದಾದಮೇಲೆ ಇಲ್ಲಿ ಕಾಂಪನ್ಸೇಷನ್ ರೇಟ್ ಕೂಡ ಮೆನ್ಷನ್ ಮಾಡಿದ್ದಾರೆ, ಓಕೆನಾ ಅಂತ ಕೂಡ ಅದು ಓದ್ಕೊಳ್ಳಿ. So for each audio hour you complete four U S D approximately earn ಮಾಡ್ಬೋದು. So bonus opportunity top performer five hundred to ತೌಸಂಡ್ವರೆಗೂ earn ಮಾಡ್ಬೋದು ಅಂತ ಹೇಳಿದ್ದಾರೆ. ಅದನ್ನೆಲ್ಲ ನೋಡಿಕೊಂಡು ಅಗ್ರಿ ಎಸ್ I agree ಅಂತ ಕೊಟ್ಬಿಟ್ಟು ನೆಕ್ಸ್ಟ್ ಹೋಗಬೇಕು. ನೆಕ್ಸ್ಟ್ ಇಲ್ಲಿ quick share, quick optional share, why this role or tell about your relevant experience ಅಂತ ಕೂಡ ಹೇಳಿದ್ದಾರೆ. ಸೊ ನೀವು ಗೂಗಲ್ ಮಾಡಿಬಿಟ್ಟು ಇಲ್ಲಿ ಆನ್ಸರ್ ಮಾಡ್ಬೋದು. ನಾನು ಸುಮ್ಮನೆ ಇಲ್ಲಿ ನೋ ಅಂತ ಹಾಕ್ತಾ ಇದ್ದೀನಿ. ಇಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕರೆಕ್ಟ್ ಇದೆ ನಂದು ಅಂತ, ಏನು ಫಾಲ್ಸ್ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂತ ಎಲ್ಲ ಅಕ್ಸೆಪ್ಟ್ ಮಾಡಿ ಎಸ್ ಅಂತ ಕೊಟ್ಬಿಟ್ಟು ನೆಕ್ಸ್ಟು ಅಪ್ಲೈಡ್ ಅಂತ ಹಾಕಿ ಎಸ್ ಅಂತ ಕೊಡಿ. ಸೊ ನೆಕ್ಸ್ಟ್ ಸ್ಟೆಪ್ ನೋಡೋದಾದರೆ ರಿಕ್ವೈರ್ಡ್ ಸ್ಕಿಲ್ ಅಸೆಸ್ಮೆಂಟ್ ಕೂಡ ಇರುತ್ತೆ. ಸೊ ಏನು if you don't complete this within the next twelve hours you cannot guarantee that your application will received ಅಂತ ಕೂಡ ಹೇಳಿದ್ದಾರೆ. ನಮ್ಗೆ ಇಮೇಲ್ಗೆ ಒಂದು ಸಲ as soon as submit this form you will need to complete a short skill assessment ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ಸಬ್ಮಿಟ್ ಮಾಡೋಣ ಇವಾಗ. ನೋಡಿ ಇಲ್ಲಿ ಸ್ಟಾರ್ಟ್ ಸ್ಕಿಲ್ ಅಸೆಸ್ಮೆಂಟ್ ಇದೆ. ಇದು ಒಂದು ಟೆನ್ನಿಂದ fifteen hours short audio clips ಇದೆ. ಸೊ ಸೇಮ್ ಇರೋದಿಲ್ಲ ಎಲ್ರಿಗೂ. ಸೊ ನಾವು ಅದನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. This test consist of ten to fifteen short audio clips. ಈ task is to transcribe each. So ಇಲ್ಲಿ ಕರೆಕ್ಟಾಗಿ ನಾವು ಇದು ಮಾಡಬೇಕಾಗುತ್ತೆ. Don't worry about getting it to first try. If you don't pass initial assessment you will be invited to take different version of test ಅಂತೆ. ಸೊ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಆಡಿಯೋ ಕೇಳಿಸ್ಕೊಂಡು ನಮ್ಮ ಇಮೇಲ್ ಅಡ್ರೆಸ್ ಕೊಟ್ಬಿಟ್ಟು ನೆಕ್ಸ್ಟ್ ಸ್ಟಾರ್ಟ್ ಮಾಡಬೇಕು. ನೆಕ್ಸ್ಟ್ ಇದೆಲ್ಲ ಆಡಿಯೋ ಕೇಳಿಸ್ಕೊಂಡು ಬರೀಬೇಕು. ಒಂದು ಎಂಟಿರುತ್ತೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಇದೊಂದು ಪಾರ್ಟ್ ಟೈಮ್ ರೋಲ್ ಆಗಿರುತ್ತೆ. ಆ್ಯಕ್ಚುಲಿ ಫಾರ್ ಫ್ರೆಷರ್ಸ್ಗೆ ಮತ್ತು ಸ್ಟೂಡೆಂಟ್ಸು, ಹೌಸ್ ವೈಫ್ಗಳು ಯಾರ್ಯಾರು ಪಾರ್ಟ್ ಟೈಮ್ ರೋಲ್ ನೋಡ್ತಾ ಇದ್ದೀರಾ, ಇದೊಂದು ಗುಡ್ ಆಪರ್ಚುನಿಟಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ have a nice day. Bye. Thank you.